1975ರಿಂದ 1978, ಓಕೆನಾ? ವಿಶ್ವಸಂಸ್ಥೆಯ ಕರೆಯಂತೆ ಮಹಿಳೆಯರ ವಿರುದ್ಧ ನಡೆಯುವ ಎಲ್ಲ ಬಗೆಯ ಅಸಮಾನತೆಗಳನ್ನು ತೊಡೆದುಹಾಕಲು ಮಹಿಳಾ ದಶಕದ ಆಚರಣೆಯನ್ನು ಘೋಷಿಸಲಾಯಿತು. ಏನು ಮಾಡ್ತಾ ಇದ್ದಾರೆ? ಮಹಿಳೆಯರಿಗೆ ಯಾವುದೇ ತೊಂದರೆ ಆದರೆ, ಅಸಮಾನತೆಯಾದರೆ ಇದನ್ನು ಹೋಗಲಾಡಿಸಲು ವಿಶ್ವಸಂಸ್ಥೆಯವರು ಏನು ಮಾಡಿದ್ರು? ಈ ಒಂದು ಮಹಿಳಾ ದಿನಾಚರಣೆಯನ್ನು ಆಚರಣೆಯನ್ನು ಮಾಡೋಕ್ಕೆ ಘೋಷಿಸಲಾಯಿತು. ಇಂದು ಹೆಣ್ಣು ಮಕ್ಕಳಿಗೆ ವಿವಿಧ ಕ್ಷೇತ್ರಗಳಲ್ಲಿ ಹೆಚ್ಚು ಹೆಚ್ಚು ಅವಕಾಶಗಳನ್ನು ಕಲ್ಪಿಸಬೇಕಾಗಿದೆ. ಇಂದು ಹೆಣ್ಣು ಮಕ್ಕಳ ಒಂದು ಅವರಿಗೆ ಒಂದು ಕೆಲಸ ಆಗಿರ್ಬೋದು, ಬೇರೆ ಯಾವುದೇ ಕ್ಷೇತ್ರ ಆಗಿರ್ಬೋದು, ಹೆಚ್ಚು ಹೆಚ್ಚು ಅವರಿಗೆ ಒಂದು ಪ್ರಾಶಸ್ತ್ಯವನ್ನು ಕೊಡಬೇಕು. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಒಂದು ಹೆಣ್ಣು ಕಲಿತರೆ ಅದು ಒಂದು ದೊಡ್ಡ ಶಾಲೆಯನ್ನೇ ಓಪನ್ ಮಾಡ್ದಂಗೆ. ಹೆಣ್ಣು ಆದರ್ಶ ಸಮಾಜದ ನಿರ್ಮಾಣಕ್ಕಾಗಿ ಹಗಲಿರುಳು ಶ್ರಮಿಸುತ್ತಿದ್ದಾಳೆ. ಹೆಣ್ಣು, she is working day and night for the construction of the society. ಸೊಸೈಟಿನ ಇದು ಮಾಡೋಕ್ಕೋಸ್ಕರ ಅವಳು ದುಡಿತಾ ಇದ್ದಾಳೆ. ಹೊರಗಡೆ ಒಳಗಡೆ, ಮನೆಯಲ್ಲಿ, ಆಚೆಗಡೆ ಎಲ್ಲ ದುಡ್ಕೊಂಡು ಬರ್ತಾ ಇದ್ದಾಳೆ. ಮಕ್ಕಳ ಪಾಲನೆ ಪೋಷಣೆಯಿಂದ ಹಿಡಿದು ಅಂತಾರಾಷ್ಟ್ರೀಯ ಮಟ್ಟದವರೆಗೂ ಹಲವು ಸಾಧನೆಗಳನ್ನು ಮಾಡಿದ್ದಾಳೆ. She has done many achievement from the child, ಅಲ್ವಾ? ತುಂಬ ಅಚೀವ್ಮೆಂಟನ್ನು ಮಾಡ್ತಾ ಇದ್ದಾಳೆ. ನಮ್ಮ ನಾಡಿನ ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ, ರಾಣಿ ಅಬ್ಬಕ್ಕ, ಬೆಳವಡಿ ಮಲ್ಲಮ್ಮ ಮುಂತಾದ ಅನೇಕ ವೀರ ನಾರಿಯರ ಹೆಸರು ಅಜರಾಮರವಾಗಿದೆ. ನಿಮ್ಗೆ ಗೊತ್ತಲ್ವಾ, ಇವರು ಫ್ರೀಡಮ್ ಫೈಟರ್ಸ್. ಇವರೆಲ್ಲ ಹೆಸರುಗಳು ನಾವು ಇಂದೂ ಸಹ ಕೇಳ್ತೀವಿ. ಈ ಸಂದರ್ಭದಲ್ಲಿ ಒನಕೆ ಓಬವ್ವಳ ಬಗ್ಗೆ ಕಿರು ಪರಿಚಯ ಮಾಡಿಕೊಳ್ಳೋಣ. ಈ ಸಂದರ್ಭದಲ್ಲಿ ಒನಕೆ ಓಬವ್ವ ಯಾರು ಅನ್ನೋದನ್ನು ನಾವು ಪರಿಚಯನ ಮಾಡಿಕೊಳ್ಳೋಣ. ಹಿಂದೆ ಚಿತ್ರದುರ್ಗವನ್ನು ಮದಕರಿ ನಾಯಕ ಪಾಳೆಗಾರನು ಆಳುತ್ತಿದ್ದನು. ಹಿಂದೆ ಮದಕರಿ ನಾಯಕ ಅನ್ನೋ ಒಂದು ಪಾಳೆಗಾರ, Chitradurga ruled. When earlier Chitradurga was ruled by Madakari Nayaka. ಒಮ್ಮೆ ದುರ್ಗದ ಕೋಟೆಗೆ ಹೈದರಾಲಿ ಸೈನಿಕರು ಮುತ್ತಿಗೆ ಹಾಕಿದರು. ಒಂದು ಸತಿ ಏನಾಗುತ್ತೆ, ಹೈದರಾಲಿಯ ಸೈನಿಕರು ಕೋಟೆಯನ್ನು ಮುತ್ತಿಗೆ ಹಾಕ್ತಾರೆ, ಅಟ್ಯಾಕ್ ಮಾಡ್ತಾರೆ. ಹೈದರಾಲಿ ಸೈನಿಕರು ಕೊಳದ ಸಮೀಪ ಇದ್ದ ಕಳ್ಳಗಿಂಡಿಯ ಮೂಲಕ ಕೋಟೆಯನ್ನು ಪ್ರವೇಶಿಸಿದರು, ಹೊಂಚು ಹಾಕಿದರು. ಈ ಪ್ಲೇಸ್ ಇನ್ನೂ ಸಹ ಚಿತ್ರದುರ್ಗದಲ್ಲಿ ಇದೆ ಮತ್ತು ಗಿಂಡಿನೂ ಇದೆ. ಒಂದ್ಸತಿ ಹೋದರೆ ನೀವು ನೋಡ್ಕೊಂಡ್ಬನ್ನಿ. ಆ ಕಳ್ಳಗಿಂಡಿಯ ಮೂಲಕ ಒಬ್ಬೊಬ್ಬರೇ ಕೋಟೆಯ ಒಳಗೆ ನುಗ್ಗಲು ಸಿದ್ಧರಾದರು. ಅಂತ ಅಲ್ಲಿ ಒಂದು ಗಿಂಡಿ ಇರುತ್ತೆ. ಆ ಗಿಂಡಿಯಿಂದ ಏನು ಮಾಡ್ತಾರೆ, ಎಲ್ಲ through which prepare to enter the fort, ಅಲ್ಲಿಂದ ಅವರು ಎಲ್ಲ ಎಂಟರ್ ಆಗ್ತಾ ಇರ್ತಾರೆ.
ಓಬವ್ವ ಕೋಟೆಯ ಒಬ್ಬ ಕಾವಲುಗಾರನ ಹೆಂಡತಿ. She is the wife of that ಪಾಳೆಗಾರ. ಆಕೆ ತಣ್ಣೀರು ಕೊಳದ ಹತ್ತಿರ ನೀರು ತರಲು ಕೊಡವನ್ನು ಹಿಡಿದು ಬಂದಳು. She came the near the pool to bring cold water. ಆ ಕಳ್ಳಗಿಂಡಿಯ ಹತ್ತಿರ ಪಿಸುಗುಟ್ಟುವ ಧ್ವನಿ ಕೇಳಿಸಿತು. Then somebody whispering voice, she heard that voice. ಶತ್ರು ಸೈನಿಕರು ಕೋಟೆಯೊಳಗೆ ನುಸುಳಲು ಹವಣಿಸುತ್ತಿದ್ದರು. The thieves, ಶತ್ರು ಸೈನಿಕರು ಏನು ಮಾಡ್ತಾರೆ? ಒಳಗಡೆ ಅಟ್ಯಾಕ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಇದನ್ನು ಅರಿತ ಓಬವ್ವ ತನ್ನ ಗುಡಿಸಲಿಗೆ ಹೋಗಿ ಒನಕೆಯನ್ನು ತಂದಳು. ಇದನ್ನು ಕೇಳಿಸ್ಕೊಂಡ ಓಬವ್ವ, she went hut and she brought ಒನಕೆ. ಕೈಯಲ್ಲಿ ಒನಕೆ ಹಿಡಿದು ಆ ಕಳ್ಳ ಗಿಂಡಿಯ ಮಗ್ಗುಲಿಗೆ ನಿಂತುಕೊಂಡಳು. ಕೈಯಲ್ಲಿ ಒನಕೆಯನ್ನು ಇಟ್ಕೊಂಡು she stood in front of that thief holding, no, who is coming from that ಗಿಂಡಿ. ಒಳ ನುಸುಳಿ ಬರುತ್ತಿದ್ದ ಹೈದರಾಲಿಯ ಸೈನಿಕರನ್ನು ಒನಕೆಯಿಂದ ಹೊಡೆದು ಹೊಡೆದು ಸಾಯಿಸಿದಳು. ಅವಳು ಯಾರು ಕಿಂಡಿಯಿಂದ ಹೊರಗಡೆ ಬರ್ತಾ ಇರ್ತಾರೋ ಅವ್ರನ್ನ ತಲೆ ಒಡೆದು ಒಡೆದು ಸಾಯಿಸ್ತಾ ಇರ್ತಾಳೆ. ಹೀಗೆ ನೂರಾರು ಸೈನಿಕರು ಹತರಾದರು. Like hundred of thousands were soldiers were killed by her. ಆಗ ಮದಕರಿ ನಾಯಕನ ದಂಡಿನೊಡನೆ ಆ ಸ್ಥಳಕ್ಕೆ ಬಂದನು. ಆವಾಗ ಮದಕರಿ ನಾಯಕ ಏನು ಮಾಡ್ತಾನೆ? ಅವನ ಒಂದು ಇರ್ತಾರಲ್ವ, ಅವನ ಕಡೆ ಜನ ಇರ್ತಾರೆ, ಅವರಿಂದ ಅವನು ಬರ್ತಾನೆ. ಓಬವ್ವಳ ಸಾಹಸಕ್ಕೆ ಬೆರಗಾದನು. ಅವನು ಅದು ಅವಳ ನೋಡಿಬಿಟ್ಟು he was shocked, ಬೆರಗಾಗ್ತಾನೆ. ದುರ್ಗವನ್ನು ರಕ್ಷಿಸಿದ ಓಬವ್ವಳನ್ನು ಕೊಂಡಾಡಿದನು. He praised that who saved the Durga. ದುರ್ಗ ಅನ್ನೋದು ಒಂದು ಫೋರ್ಟ್ ಅದಿರುತ್ತಲ್ವ, ಅದು ಕೋಟೆ. ಒನಕೆ ಓಬವ್ವಳು ಕನ್ನಡ ನಾಡಿನ ಜನರು ಮರೆಯುವಂತಿಲ್ಲ. ಒನಕೆ ಓಬವ್ವನ ಕನ್ನಡ ನಾಡಿನ ಜನರು ಮರೆಯುವಂತಿಲ್ಲ. We cannot forget her. ಆಕೆಯ ಸಾಹಸದಿಂದ ಯುದ್ಧದಲ್ಲಿ ದುರ್ಗಕ್ಕೆ ಜಯ ಲಭಿಸಿತು. ಆಕೆಯ ಒಂದು ಸಾಹಸದಿಂದ ದುರ್ಗಕ್ಕೆ, who won that Durga won. Madakari Nayaka soldiers, they won that Durga. ಹೀಗೆ ಅನೇಕ ಮಹಿಳೆಯರು ತಮ್ಮ ಪ್ರಾಣದ ಹಂಗನ್ನು ತೊರೆದು ಸಾಧನೆಗೈದರು. Thus many womens have given up the desire to life and achieve success. ಅಲ್ವಾ, ಹೇಳೋಕ್ಕಾಗಲ್ಲ ಎಷ್ಟೊಂದು ಜನಕ್ಕೆ ಎಷ್ಟೊಂದು. ನಾವು ಸಹ ಇಂತಹ ಸಾಧಕ ಮಹಿಳೆಯರ ಆದರ್ಶಗಳನ್ನು ಪಾಲಿಸಿಕೊಂಡು ಈ ದೇಶದ ಉತ್ತಮ ಪ್ರಜೆಗಳಾಗಿ ಬಾಳೋಣ ಎಂದರು. ಯಾರು? SDMC ಅಧ್ಯಕ್ಷೆ ಶ್ರೀಮತಿ ಮಹಾಲಕ್ಷ್ಮಿ ಅವರು ಹೇಳ್ತಾ ಇದ್ದಾರೆ. ಇದೇ ರೀತಿಯಾಗಿ ನಾವು ಸಹ ನಮ್ಮ ಲೈಫಲ್ಲಿ ಸಹ ಅಚೀವ್ಮೆಂಟ್ ಮಾಡಬೇಕು.
ಮಕ್ಕಳೆಲ್ಲರೂ ಉತ್ಸಾಹದಿಂದ ಭಾಷಣವನ್ನು ಆಲಿಸುವುದರಲ್ಲಿ ಮೈಮರೆತಿದ್ದರು. Childrens were very they are listening the speech. ವಿದ್ಯಾರ್ಥಿನಿ ಫಾತಿಮಾ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿದಳು. The student Fatima saluted everyone. ಕಾರ್ಯಕ್ರಮ ರಾಷ್ಟ್ರಗೀತೆಯೊಂದಿಗೆ ಮುಕ್ತಾಯವಾಯಿತು. ಕಾರ್ಯಕ್ರಮ national anthem, it is ended with the national anthem. Program ended with the national. SDMCಯ ಸಹಕಾರದಿಂದ ಎಲ್ಲರಿಗೂ ಸಿಹಿ ಹಂಚಲಾಯಿತು. SDMCಯವರ ಒಂದು ಸಹಕಾರದಿಂದ, ಕೋಆಪ್ರೇಷನಿಂದ sweets were distributed to all with the cooperation of SDMC. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚಿನ ವಿಡಿಯೋಕ್ಕಾಗಿ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.